ಬೆಳಗಾವಿಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಪತ್ತೆ ವಿಚಾರ ಮಹಾರಾಷ್ಟ್ರ ಪೊಲೀಸರು ಈ ಬಗ್ಗೆ ಪತ್ರವನ್ನ ಬರೆದಿದ್ದಾರೆ. ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ, ನಮ್ಮ ಪೊಲೀಸರಿಗೆ ಮಹಾರಾಷ್ಟ್ರದಿಂದ ಪತ್ರವನ್ನ ಬರೆದಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಕೇಳಿದ್ದೀನಿ. ಯಾಕಂತ ಹೇಳಿದ್ರೆ ತನಿಖೆ ಇನ್ನೂ ಪ್ರಾರಂಭಿಕ ಹಂತದಲ್ಲಿದೆ, ಹೆಚ್ಚು ಮಾಹಿತಿ ಇದ್ರ ಬಗ್ಗೆ ಸಿಕ್ಕಿಲ್ಲ. ಡೀಟೇಲ್ ಆಗಿ ಇನ್ನೂ ಒಂದಷ್ಟು ಮಾಹಿತಿ ನಮಗೆ ತಲುಪಬೇಕಾಗಿದೆ. ತನಿಖೆಯ ನಂತರ ಮಾಹಿತಿ ಏನ್ ಸಿಗುತ್ತೆ, ಸಿಕ್ಕಿದ ಮೇಲೆ ಪೊಲೀಸರು ನಮ್ಮ ಪೊಲೀಸರು ಏನೆಲ್ಲ ಕ್ರಮವನ್ನ ಕೈಗೊಳ್ಬೇಕು ಅದನ್ನ ಕೈಗೊಳ್ತಾರೆ. ಆ ಒಂದು ಪರಿಶೀಲನೆ ಬಗ್ಗೆ ನೋಡ್ತಾರೆ, ಪರಿಶೀಲಿಸಿ ಮಾಹಿತಿ ಕೊಡುವಂತೆ ಈಗಾಗಲೇ ಕೇಳಿದ್ದೀನಿ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ G Parameshwar ಮಾತನಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅತಿ ದೊಡ್ಡ ಒಂದು ದರೋಡೆ ಪ್ರಕರಣ ಇದು, ಕೇಳುವಷ್ಟು ಈಸಿ ಆಗೂ ಇಲ್ಲ. ಇಂಥದ್ದೊಂದು ಪ್ರಕರಣ ಬಹಳಷ್ಟು ತಡವಾಗಿ ಬೆಳಕಿಗೆ ಬಂದಿದೆ. ಹಾಗಾಗಿ ಈಗಾಗಲೇ ಪತ್ರ ಬಂದಿರೋದು ನಿಜ. ಮಹಾರಾಷ್ಟ್ರ ಪೊಲೀಸರ ಈ ಬಗ್ಗೆ ನಮಗೆ ಪತ್ರವನ್ನ ಬರೆದು ತಿಳಿಸಿದ್ದಾರೆ, ಜೊತೆಗೆ ನಮ್ಮ ಸಹಕಾರವನ್ನ ಕೂಡ ಕೇಳಿದ್ದಾರೆ ಈಗಂತ ಹೇಳಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಪೊಲೀಸರಿಗೆ ಮಹಾರಾಷ್ಟ್ರದಿಂದ ಪತ್ರವನ್ನ ಬರೆಯಲಾಗಿದೆ, ಅದರ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಕೇಳಿದೀವಿ. ಯಾಕಂದ್ರೆ ತನಿಖೆ ಈಗ ಪ್ರಾರಂಭದ ಹಂತದಲ್ಲಿರೋದ್ರಿಂದ ಮತ್ತಷ್ಟು ವಿಚಾರ ನಮಗೆ ಗೊತ್ತಾಗಬೇಕಾಗಿದೆ. ಹಾಗಾಗಿ ಇನ್ನೊಂದಷ್ಟು ಮಾಹಿತಿ ಸಿಗಬೇಕು, ಮಾಹಿತಿ ಸಿಕ್ಕಿಲ್ಲ. ತನಿಖೆಯ ನಂತರ ಮಾಹಿತಿ ಸಿಕ್ಕಿದ ಮೇಲೆ ಪೊಲೀಸರು ಏನ್ ಕ್ರಮವನ್ನ ಕೈಗೊಳ್ಳಬೇಕು, ನಮ್ಮಿಂದ ಏನ್ ಸಾಧ್ಯವಾಗುತ್ತೋ ಅದನ್ನ ಖಂಡಿತ ಮಾಡ್ತೀವಿ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ G Parameshwar ಮಾಧ್ಯಮಗಳಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇಲ್ಲ, ಮಹಾರಾಷ್ಟ್ರ ಪೊಲೀಸ್ನವರು ನಮ್ಮ ಪೊಲೀಸ್ನವರಿಗೆ ಪತ್ರ ಬರೆದಿದ್ದಾರೆ. ಅದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೂಡ ನಾನು ಕೇಳಿದ್ದೇನೆ. ಯಾಕೆಂದರೆ ಅದು ಇನ್ನೂ ಇನಿಷಿಯಲ್ ಸ್ಟೇಜಸ್ಸಲ್ಲಿದೆ, ನಮಗೆ ಮಾಹಿತಿಗಳು ಸರಿಯಾಗಿ ಇನ್ನೂ ಸಿಕ್ಕಿಲ್ಲ. ಮಾಹಿತಿ ಬಂದ ಮೇಲೆ ನಾವು ನಾವೇನು ಕ್ರಮ ತಗೋಬೇಕು, ನಮ್ಮ ಇನ್ವಾಲ್ವ್ಮೆಂಟ್, ನಮ್ಮ ರಾಜ್ಯದ ಪೊಲೀಸ್ ಇನ್ವಾಲ್ವ್ಮೆಂಟ್ ಎಷ್ಟು ಏನಿರುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಅದನ್ನು ಪರಿಶೀಲನೆ ಮಾಡಿ ನನಗೆ ಮಾಹಿತಿ ಕೊಡಿ ಅಂತೇಳಿ ಕೇಳಿದ್ದೇನೆ.
ಏನೋ ಹೆಲ್ಪ್ ಕೇಳಿದಾರ ಸರ್ ಲೆಟ್ರಲ್ಲಿ ಮಹಾರಾಷ್ಟ್ರದವರು ಅಥವಾ?
ಹೆಲ್ಪ್ ಮಾಹಿತಿ ಕೊಟ್ಟಿದ್ದಾರೆ, ಅಂದರೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡುವಾಗ ನಮ್ಮ ಸಹಕಾರನೂ ಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಕೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಇನ್ನೇನು ಸದ್ಯಕ್ಕೆ ಏನೂ ಇದಿಲ್ಲ. ಇಲ್ಲ, ಮಹಾರಾಷ್ಟ್ರ ಪೊಲೀಸ್ನವರು ನಮ್ಮ ಪೊಲೀಸ್ನವರಿಗೆ ಪತ್ರ ಬರೆದಿದ್ದಾರೆ. ಅದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೂಡ ನಾನು ಕೇಳಿದ್ದೇನೆ. ಯಾಕೆಂದರೆ ಅದು ಇನ್ನೂ ಇನಿಷಿಯಲ್ ಸ್ಟೇಜಸ್ಸಲ್ಲಿದೆ, ನಮಗೆ ಮಾಹಿತಿಗಳು ಸರಿಯಾಗಿ ಇನ್ನೂ ಸಿಕ್ಕಿಲ್ಲ. ಮಾಹಿತಿ ಬಂದ ಮೇಲೆ ನಾವು ನಾವೇನು ಕ್ರಮ ತಗೋಬೇಕು, ನಮ್ಮ ಇನ್ವಾಲ್ವ್ಮೆಂಟ್, ನಮ್ಮ ರಾಜ್ಯದ ಪೊಲೀಸ್ ಇನ್ವಾಲ್ವ್ಮೆಂಟ್ ಎಷ್ಟು ಏನಿರುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಅದನ್ನು ಪರಿಶೀಲನೆ ಮಾಡಿ ನನಗೆ ಮಾಹಿತಿ ಕೊಡಿ ಅಂತೇಳಿ ಕೇಳಿದ್ದೇನೆ.
ಏನೋ ಹೆಲ್ಪ್ ಕೇಳಿದಾರ ಸರ್ ಲೆಟ್ರಲ್ಲಿ ಮಹಾರಾಷ್ಟ್ರದವರು ಅಥವಾ?
ಹೆಲ್ಪ್ ಮಾಹಿತಿ ಕೊಟ್ಟಿದ್ದಾರೆ, ಅಂದರೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡುವಾಗ ನಮ್ಮ ಸಹಕಾರನೂ ಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಕೇಳಿದ್ದಾರೆ.
ಅದು ಬಿಟ್ಟರೆ ಬೇರೆ ಇನ್ನೇನು ಸದ್ಯಕ್ಕೆ ಏನೂ ಇದಿಲ್ಲ. ಇಲ್ಲ, ಮಹಾರಾಷ್ಟ್ರ ಪೊಲೀಸ್ನವರು ನಮ್ಮ ಪೊಲೀಸ್ನವರಿಗೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಶ್ರೀಧರ್ ಕೋಟಾರ್ಗಸ್ತಿ. ಶ್ರೀಧರ್, ನಿಜಕ್ಕೂ ಕಂಡು ಕೇಳರಿಯದಂತಹ ಅತಿದೊಡ್ಡ ದರೋಡೆ ಪ್ರಕರಣ, ಈ ವರ್ಷದ ಮೊದಲ ದರೋಡೆ ಪ್ರಕರಣ ಇಷ್ಟರ ಮಟ್ಟಿಗೆ ಸದ್ದು ಸುದ್ದಿಯಲ್ಲಿರುವಂಥದ್ದು. ಸದ್ಯಕ್ಕೆ ಈ ಒಂದು ಪ್ರಕರಣದ ಡೀಟೇಲ್ಸ್ ಕೊಡೋದಾದ್ರೆ.
ಅಮೃತ, ಏನು ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯಗಳ ಗಡಿಯಲ್ಲಿ ಬರ್ತಕ್ಕಂತ ಏನು ಚೋರ್ಲಾ ಘಾಟ್ ಏನಿದೆ, ಅಂದ್ರೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ ಏನಿದೆ, ಆ ಚೋರ್ಲಾ ಘಾಟ್ನಲ್ಲಿ ಒಂದು ಬಹುದೊಡ್ಡ ದೇಶದ ಬಹುದೊಡ್ಡ ಒಂದು ದರೋಡೆ ಪ್ರಕರಣ ನಡೆದಿರ್ತಕ್ಕಂಥದ್ದು. ಒಂದು ಏನು ಪ್ರಕರಣದ ಬಗ್ಗೆ ಒಂದು ಆರೋಪ ಕೇಳಿ ಬಂದಿದೆ. ಪ್ರಮುಖವಾಗಿ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯಲ್ಲಿರ್ತಕ್ಕಂಥ ಸಂದೀಪ್ ಪಾಟೀಲನ್ನ ಏನು ಕಿಡ್ನಾಪ್ ಮಾಡ್ಲಾಗುತ್ತೆ. ಕಿಡ್ನಾಪ್ ಮಾಡಿದ ಬಳಿಕ ಆತನಿಗೆ ಏನಂದ್ರೆ ಆ ನಾಲ್ಕು ಗೋವಾದಿಂದ ಕರ್ನಾಟಕದ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಹೋಗ್ತಿದ್ದಂತ ಕಂಟೈನರ್ಗಳನ್ನ ಎಲ್ಲಿ ಗಾಯಬ್ ಮಾಡಿದ್ಯಾ, ಅದ್ರಲ್ಲಿರ್ತಕ್ಕಂಥ ಹಣವನ್ನ ಎಲ್ಲಿ ತೆಗೆದುಕೊಂಡಿದ್ಯಾ ಅನ್ನೋ ಹೇಳಿ ವಿಚಾರವಾಗಿ ಏನು ಮುಂಬೈನ ಕಿಶೋರ್ ಅನ್ನುವಂತ ಏನು ಬಿಲ್ಡರ್ ಇದ್ದಾನೆ, ಆ ಬಿಲ್ಡರ್ನ ಸಹಚರರು ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಆತನಿಗೆ ಚಿತ್ರಹಿಂಸೆ ಕೊಡ್ತಾರೆ. ಇದಾದ ಬಳಿಕ ಏನು ಸಂದೀಪ್ ಪಾಟೀಲ್ ಏನಿದ್ದಾನೆ, ಆತ ಈಗ ನಾಸಿಕ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಡ್ತಾನೆ. ಏನಂದ್ರೆ ಪ್ರಮುಖವಾಗಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಅಂದ್ರೆ ಏನು ಚೋಳಾ ಘಾಟ್ನಲ್ಲಿ ಒಂದು ಎರಡು ಕಂಟೈನರ್ಗಳ ಒಂದು ದರೋಡೆ ನಡೆದಿದೆ. ಈ ದರೋಡೆಯಲ್ಲಿ ನಾಲ್ಕುನೂರು ಕೋಟಿ ರೂಪಾಯಿ ಹಣಗಳಿದ್ವು. ಅದು ಕೂಡ ರದ್ದಾಗಿರ್ತಕ್ಕಂಥ ಎರಡು ಸಾವಿರ ಮುಖಬೆಲೆಯ ನೋಟುಗಳು ಇರ್ತಕ್ಕಂಥ ಒಂದು ಕಂಟೈನರ್ ಇತ್ತು. ಆ ಒಂದು ಕಂಟೈನರ್ ಅನ್ನ ಏನು ದರೋಡೆ ಮಾಡಿದಂತ ಆರೋಪಿಗಳು ಏನು ಮುಂಬೈನ ಠಾಣೆ ಮೂಲದ ಬಿಲ್ಡರ್ ಆಗಿರ್ತಕ್ಕಂಥ ಕಿಶೋರ್ಗೆ ಒಂದು ವಾಟ್ಸ್ಆಪ್ ಕರೆ ಮಾಡಿ ಹಣದ ಡಿಮಾಂಡ್ ಅನ್ನು ಇಡ್ತಾರೆ. ನೂರು ಕೋಟಿ ರೂಪಾಯಿ ಹಣದ ಡಿಮಾಂಡ್ ಅನ್ನು ಇಡ್ತಾರೆ. ಹಣದ ಡಿಮಾಂಡ್ ಇಡುವಂತ ಸಂದರ್ಭದಲ್ಲಿ ಮಾತನಾಡುವಂತ ದರೋಡೆಕೋರರು ಸಂದೀಪ್ ಪಾಟೀಲ್ ಅನ್ನುವಂತ ಹೆಸರಿನಿಂದ ಮಾತನಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಕಿಶೋರ್ ಸಹಚರನನ್ನು ಅಪಹರಿಸಿ ನನಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಪ್ರಕರಣವನ್ನು ಏನಿದೆ, ಪ್ರಕರಣವನ್ನ ಮಹಾರಾಷ್ಟ್ರ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕು. ಜೊತೆಗೆ ಈ ಪ್ರಕರಣದ ತನಿಖೆ ನಡೆಸಿ ಒಂದು ತಪ್ಪಿತಸ್ಥರ ವಿರುದ್ಧ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ಒಂದು ಏನು ಒತ್ತಾಯವನ್ನ ಆ ಸಂದೀಪ್ ಪಾಟೀಲ್ ವಿಡಿಯೋ ಹೇಳಿಕೆ ಮೂಲಕ ಮಾಡುವಂತದ್ದು. ಇದು ಕೇವಲ ನಾಲ್ಕುನೂರು ಕೋಟಿ ಅಲ್ಲ, ಇದು ಒಂದು ಸಾವಿರ ಕೋಟಿಯಷ್ಟು ಒಂದು ಹಳೆ ನೋಟಿನ ಒಂದು ಗೋಲ್ಮಾಲ್ ಇರ್ತಕ್ಕಂಥದ್ದು. ಹಾಗಾಗಿ ಇದರ ತನಿಖೆ ಮಾಡ್ಬೇಕಂತ ಹೇಳಿ ಏನು ಒತ್ತಾಯ ಮಾಡ್ತಾನೋ ಅದಾದ ಬಳಿಕ ಮಹಾರಾಷ್ಟ್ರ ಸಿಎಂ ಒಂದು ಎಸ್ ಐ ಟಿ ತಂಡವನ್ನು ರಚನೆ ಮಾಡ್ತಾರೆ. ಆ ಎಸ್ ಐ ಟಿ ತಂಡ ಆ ಏನು ಸಂದೀಪ್ನನ್ನ ಕಿಡ್ನಾಪ್ ಮಾಡಿದಂತ ಏನು ಆರೋಪಿಗಳಿದೆ, ಅದ್ರಲ್ಲಿ ಕೆಲ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಏನು ಪ್ರಮುಖವಾಗಿ ಎಸ್ ಐ ಟಿ ಪೊಲೀಸರು ಮಾಡಿದ್ದಾರೆ. ಜೊತೆಗೆ ಅವರನ್ನ ಈಗ ವಿಚಾರಣೆ ಕೂಡ ಒಳಪಡಿಸ್ತಾ ಇದ್ದಾರೆ. ಇದಾದ ಬಳಿಕ ಏನಂದ್ರೆ ಆ ಮಹಾರಾಷ್ಟ್ರದ ಪೊಲೀಸರಿಗೆ ಕರ್ನಾಟಕ ಮತ್ತು ಗೋವಾ ಪೊಲೀಸರಿಗೆ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಪತ್ರದ ಮೂಲಕ ಈ ಒಂದು ತನಿಖೆಗೆ ಸಹಕಾರ ಕೊಡಬೇಕು ಅನ್ನುವಂತ ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅದರಂತೆ ಬೆಳಗಾವಿ ಎಸ್ ಪಿ ರಾಮರಾಜನ್ ಕೂಡ ಒಂದು ಡಿವೈಎಸ್ ಪಿ ನೇತೃತ್ವದ ವಿಶೇಷ ತಂಡವನ್ನು ರಚನೆ ಮಾಡಿದ್ದಾರೆ. ತಂಡ ಕೂಡ ಈಗ ಮಹಾರಾಷ್ಟ್ರದ ನಾಸಿಕ್ ಹೋಗಿರ್ತಕ್ಕಂಥದ್ದು. ನಿನ್ನೆಯಿಂದ ಏನು ಮಹಾರಾಷ್ಟ್ರ ಪೊಲೀಸರ ವಶದಲ್ಲಿರ್ತಕ್ಕಂಥ ಆರೋಪಿಗಳನ್ನ ಅವರಿಂದ ಮಾಹಿತಿಯನ್ನ ಕಲೆ ಹಾಕುವಂಥದ್ದು. ಪ್ರಮುಖವಾಗಿ ಒಂದು ಘಟನೆ ನಡೆದಿದೆಯಾ ಅಂದ್ರೆ ಏನು ಸಂದೀಪ್ ಪಾಟೀಲ್ ಹೇಳುವಂತ ಏನು ಆ ಏನ್ ಮಾಡಿದಂತ ಆರೋಪಗಳ ಆರೋಪಗಳು ಸತ್ಯಾಂಶ ಸತ್ಯಾಂಶಗಳಿದಾವ ಅಂದ್ರೆ ಕಂಟೈನರ್ ನಲ್ಲಿ ಹಣವನ್ನು ತೆಗೆದುಕೊಂಡು ಬರ್ಲಾಗ್ತದೆ.